ಅಮ್ಮಮ್ಮ, ಜನಗಳು ಒಂದೇ ದಿವಸಕ್ಕೆಲ್ಲ ಮರ್ತೋಗ್ಬಿಟ್ರಪ್ಪ. ಓ, ಎಲ್ಲಿದ್ದು ಕ್ಯಾಶರ ನಂಕ? ಅಯ್ಯಯ್ಯೋ, ಯಾವುದೋ ಕರ್ಮ. ಹ್ಞೂ, ನಂಗೆ ದೇವ್ರ ಮೈ ಮೇಲೆ ಬರ್ತದೆ ಅಂತಾನೆ ಜನರೋ ಜನ. ಅಯ್ಯೋ, ತಲ್ಕ ತಿಂದಾಕ್ಬಿಟ್ಟು ಹೋಗು.
ಅಂತತೆ ಅಂತತೆ.
ಇವಳ್ದೊಂದು ಕಾಟ ಏನೇ?
ನಾಟಿ ನಾಮನ್ನ ಇಚ್ಚಪ್ಪ ಅವು. ಅಯ್ಯೋ, ಎಚ್ಚಪ್ಪ ಅವು ಐಕನಿ ನಾಮನ್ನ.
ಎಲ್ಲಿಂದ ಬಂತೆ ಅವು?
ಎಲ್ಲಿನ ಬಂತ ಏನೋ ಅಮ್ಮ. ಇಚ್ಚಪ್ಪ ಅವು, ಅಯ್ಯೋ.
ಹೌದಲ್ಲೇ, ರಾಮು ಹಾವು ಇಟ್ಕೊಂಡಿದ್ನಂತೆ. ಅವಳು ಮಾತನ್ನು ಕಟ್ಕೊಂಡು ಅವಳು ಬಿಲಾಲ್ ತಾಟ್ಕಿತ್ತಿ ಅವಳು. ಹ್ಞೂ, ಕಮ್ಮಿ ಆದಳ ಅವಳು.
ಏ, ಇಚ್ಚಪ್ಪ ಅವು ಚೌಟಿ ನಾಮನ್ನ. ಅಯ್ಯೋ, ನಮ್ಮಪ್ಪನ ಕೇಳು ಬೇಕಾರೆ.
ಹ್ಞೂ, ತೇಳು ನಿಮ್ಮ ಅಪ್ಪನ ಬಿತ್ರಿ ಇವಳು.
ಚತ್ರಿ.
ಮಾ, ನಿಮ್ಮಿಬ್ರು ಹಾವು ಮುಂಚಿಗಳು ಬಾಬಾ.
ಅಯ್ಯೋ, ಅವು ಹೆಚ್ಚಪ್ಪ.
ಅಯ್ಯ, ಬಾ, ಇಲ್ಲೇ ಕೂತ್ಕೊಂಡು ನೋಡಿ ಈಚೆಗೆ ಬಾ. ವಾ, ಏನಮ್ಮ ಸೈಲೆಂಟ್ ಟೀಚರು? ಇವ್ರೇನು ಹಣ್ಣು ಹಂಪ್ಲು ಎತ್ಕೊಂಬತ್ತವ್ರೆ? ಅಯ್ಯ, ಕೊಡುವ.
ಏ, ನೀನು ಕೊಟ್ರೆ ನಾನು ಕೊಟ್ರೇನೋ? ಕೊಡು, ಈಸ್ಕಮ್ಮ ಅಂಬುಜಮ್ಮ.
ಇದೇನು ಹಣ್ಣು ಹಂಪ್ಲು ಎತ್ಕೊಂಬಂದಿದ್ರೆ ಸೈಲೆಂಟ್ ಟೀಚರು? ಅಯ್ಯೋ, ಏನೋ ಹೋಗಮ್ಮ, ಅಂಬುಜಮ್ಮನ ಬಾಯಾಗ ಜನ ಏನೋ. ನಮ್ಗೊಂದಷ್ಟು ನಿಧಿ ಸಿಕ್ತಮ್ಮ. ಜಾಸ್ತಿ ಸಿಕ್ಕೋತ್ರ ಇಷ್ಟೇ ಸಿಕ್ಕದು ಸಾಕು. ಇರೋ ಮನೆ ನಂಗೆ ರೆಡಿ ಮಾಡಿಸ್ಕೊಂತೀರಿ ಸಾಕು. ಅದಕ್ಕೆ ಬೆಳಗ್ಗೆ ನಮ್ಮ ಯಜಮಾನ ಹೋಗಿ ಒಂದಷ್ಟು ಹಣ್ಣು ಹಂಪ್ಲು ತಗೊಂಬೋಗಪ್ಪ, ಅಂಬುಜಮ್ಮನ್ ಕೊಟ್ಬಿಟ್ಟು ಬರೋಣ ಅಂತ ಹೇಳಿದ್ನೆ, ಹೋಗಿ ತಗೊಂಬಂದು. ಹಿಂಗೆ ಬಡವ್ರಿಗೆಲ್ಲ ಸಹಾಯ ಮಾಡಕ ಅಂಬುಜಕ್ಕ. ಹ್ಞೂ, ನಮ್ಮಂಥ ಬಡವರು ಬಂದರೆ ಇಲ್ಲ ಅಂದ್ರೆ ಸಹಾಯ ಮಾಡು. ಏನೋ ಪೂರ್ತಿ ಸಿಕ್ಕೋತ್ರ ಒಂದಷ್ಟು ಕಾಲು ಭಾಗ ಸಿಕ್ಕದೆ ಸಾಕು. ಅದನ್ನೇ ಅಷ್ಟು ದೊಡ್ಡದು ಮಾಡ್ಕೊಳ್ಳೋಣ. ಹ್ಞೂ, ಏನೋ ನಾವು ವ್ಯಾಪಾರ ಗೀಪಾರ ಮಾಡಿ ಅಷ್ಟು ಸಿಕ್ತಲ್ಲ ನಮ್ಕ ಕಷ್ಟ ಅಂತ ನಿನ್ನ ಹತ್ರಕ್ಕೆ ಬಂದಿದ್ದಕ್ಕ. ಮೋ, ನಿಜ ಹೇಳ್ತಾ ಇದೀಯಾ? ಅಯ್ಯ, ಸುಳ್ಳು ಹೇಳಕ್ಕೆ ನಂಗೇನು ಹುಚ್ಚ? ತೀರ್ಮಾನ ಸಿಕ್ಕಿಲ್ಲ ಅಂದಿದ್ರೆ ಇತ್ತು ನಿಮ್ಮ ಅತ್ತೆಗ. ಹ್ಞೂ, ಜನ್ಮ ಜಾಡ್ಸಾಕ್ತಾ ಇದ್ನಿ. ಹ್ಞೂ ಸರಿ ಬಾ, ಆ ಮನೆ ರೆಡಿ ಮಾಡ್ಸಕ್ಕ ಕೂಲರ್ ಕೇಳ್ಬಾ. ಬಿರು ಬಿರು ಒಂದೆರಡು ದಿವಸಕ್ಕೆ ರೆಡಿ ಮಾಡಿಸ್ಬಿಡ್ಲಿ.
ಓ ಅಂಬುಜಮ್ಮ, ಹೆಂಗೋ ಒಳ್ಳೇದು ಮಾಡ್ದಮ್ಮ ನಮ್ಕ. ಹ್ಞೂ.
ಓ ಸೈಲೆಂಟ್ ಸಿಸ್ಟರು, ಎಲ್ಲಮ್ಮ ನಿಧಿ ಸಿಕ್ಕಿದ್ ನಿಮ್ಕ? ಅಯ್ಯ, ನಿಮ್ಮ ಅತ್ತೆ ಹೇಳಿಲ್ಲ ನಿಮ್ಮ ತೋಟದ ಮೇಕ ಅಲ್ಲಿ ಉತ್ತದ, ಆ ಉತ್ತದ ಹತ್ರಕ್ಕೆ ಹೋಗ್ರಿ ಅಂತ. ಹ್ಞೂ, ಸಿಕ್ತಮ್ಮ ಅಲ್ಲೇ ಆ ಉತ್ತದ ಹತ್ರ ನೀನೆ. ಹೇಳ ಅನ್ಕೊಂಡೆ ಹೇಳಮ್ಮ, ನೀನು ಚೆನ್ನಾಗಿರು. ಅವ್ರು ಬತ್ತಿ ಅಮ್ಮ ಅಂಬುಜಕ್ಕ, ಬರ್ತೀನಿ. ಇನ್ನ ನನ್ ಕಷ್ಟ ಇದ್ರೆ ಕೇಳಕ್ಕ. ಇವಾಗ ಹಳ್ಳಿಗ್ಲಾಗ ದೇವ್ರಂತ ನೀನು ಉಟ್ಕೊಂಡಿದ್ಯಲ್ಲ, ನಮ್ಮತ್ತ ಬಡವ್ರ ಕಷ್ಟ ಪರಿಹಾರ ಮಾಡಕ್ಕ ಅಷ್ಟೇ ಸಾಕು. ಗೊತ್ತಾಟ್ಗಿತ್ತು ನೀನು ಅಂತಿತ್ತವಳೆಲ್ಲ ತಾಟ್ಗಿತ್ತಿ ನೀನು. ಹ್ಞೂ, ನಾನೇನೋ ಅನ್ಕೊಂಡಿದ್ನಿ ನಿನ್ನ ಬೋಲಾದವಳು.
ನಾನು ಅತ್ತೆ ಅಂತಿದ್ದೆ, ನಿನ್ನ ಏನೋ ಅನ್ಕೊಂಡಿದ್ನಿ. ಬೇರೆಯವ್ರ್ಗ ಮಾತ್ರ ಒಡತತ್ಯ. ನಾನು ತೇಲ್ತಾ ಇದ್ದೀನಲ್ಲ ನಿಂಗ ತಡೋದಿಕ ಗುಂಡು ಮಾರು ಅಂತ.
ಕೊಡುತ್ತೆ ಹಣ್ಣು ಈ ವಯಸ್ಸಾಗ ತಿನ್ಕುಡ್ದು. ಅಲ್ಲ, ಸುಬ್ಬಿಗೆ ನೋಡಿದ್ರೆ ಹಂಗೆ ಹೇಳ್ದೆ, ಈ ಸೈಲೆಂಟ್ ಸಿಸ್ಟರ್ಸ್ ನೋಡಿದ್ರೆ ಹಿಂಗೆ ಹೇಳ್ದೆ. ಹಾ, ಅವ್ರಿಗೆಲ್ಲ ಒಳ್ಳೇದು ಮಾಡಿದ್ಯಾ, ನಾನೇನ್ ಮಾಡಿದ್ದೀನಿ ನಿಂಕ? ನಿಮ್ಮ ಅಣ್ಣ ಮಗಳ ಹುಟ್ಟಿರೋದೇ ದೊಡ್ಡ ತಪ್ಪ? ದೊಡ್ಡ ತಪ್ಪೇನಮ್ಮ? ಅದೇನಿದೆ ನಂಗೆ ಸಿಕ್ಕಿದಿದ್ರೆ ನಂಗೆ ಎಷ್ಟು ಒಳ್ಳೇದಾಯ್ತು. ನೀನು ಎಂತವಳ ನೀನು? ನೀನು ಕಮ್ಮಿ ಆದವಳಲ್ಲ.
ಅದೇ ಅದೇ ಕಮ್ಮಿ ಆಗಲ್ಲ ನೀನು. ತಾತದಿತ್ತಿ ತುಬ್ಬಿ ನೀನು. ಏ ಅಂತತೆ, ನಾನು ಹೇಳ್ತಾನೆ, ತಡೋದಿಕ್ಕ ಗುಂಡು ಮಾರ್ಬೇಕು ನೀನು. ಇಲ್ಲ ಅಂದ್ರೆ ನಾನಷ್ಟೇ ಸುಮ್ಮನೆ ಬಿಡಲ್ಲ ನಿನ್ನನ್ನ.
ಅಯ್ಯೋ ಲೇ ನಿಮ್ಮ ಮಗರು ಮುಚ್ಚೋಗ, ನಂಗೆ ಏನ್ ತಿಳಿದ್ರೆ ಯಾಕ್ರೆ ಹಿಂಗ್ ಅಳಿಸ್ತಾ ಇದ್ರಿ ನನ್ನನ್ನ ಎಲ್ಲಾರು ಸೇರ್ಕೊಂಡು? ಅಯ್ಯೋ ಏನಪ್ಪ ಇದು ಹಿಂಗಾಗೋಯ್ತಲ್ಲ. ಇನ್ನು ಊರಾಗಿನ ಜನಗಳಿಗೆ ತಿಳಿದ್ರೆ ಅದೇನೋ ಹೇಳ್ತಾರಲ್ಲ, ಜನ ಮಾಡಲು ಜಾತ್ರೆ ಮಾಡಲು ಅಂತ ಎಲ್ಲ ಬಂದ್ಬಿಡ್ತಾರಲ್ಲಪ್ಪ, ಎಂತ ಕೆಲಸ ಆಗೋಯ್ತು.
ಅಂತತೆ ನಿನ್ ಕೈ ತಡದ ತಡೋದಿಕ್ಕ ಗುಂಡು ಮಾತ್ಯ ಮಾರಲ್ಲ, ಹೊರ ಕೊಡೋ ದುಂಡು ಮಾರ ಅಂತ.
ಕೊಟ್ಟು ಬಿಡ್ತಾಳೆ ವರ ಗುಂಡಾಗ್ಬಿಡು ಅಂತ. ಅಂಬುಜತ್ತೆ ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ನಂಗೆ ನಿಧಿ ಎಲ್ಲದೆ ಅಂತ ತೋರಿಸು, ನಂಗೆ ನಿಧಿ ಬೇಕಂದ್ರೆ ಬೇಕು ಅಷ್ಟೇ.
ಅಂತತೆ ನಾನು ಅತ್ತೆ ಹೇಳ್ತಾನೆ ಒಳ್ಳೆ ಮಾತದ, ತಡೋದಿಕ್ಕ ಗುಂಡು ಮಾತ್ಯ ಮಾರಲ್ಲ.
ಏನೇ ನಿನ್ ಗೋಳು?
ತಡೋದಿನ ಗುಂಡಾಗೋಗು ಅಂತ ಹೇಳು.
ಹ್ಞೂ ಹೇಳ್ಬಿಟ್ರೆ ಆಗೋಗ್ಬಿಡ್ತದೆ. ಸರೋಜಿ ನಿನ್ ಗುಂಡಾಗೋಗೆ. ಸರೋಜಿ
ಜಿಂತ ತತ್ತಿ ತತ್ತಿ ಜಿಂತ ತತ್ತ ಜಿಂತ ತತ್ತಿ ತತ್ತಿ ಜಿಂತ ತತ್ತ.
ಯಾಕೆ ಸುಪ್ನಾತಿ ಹಂಗಾಡ್ತಾ ಇದೆಯಾ?
ನಿನ್ನ ಕೂಲು ಅತಡು ಕೂಲು ಅತಡು, ಗುಂಡು ಆಯದೆ ನೀನು ಗುಂಡು ಆಯದೆ. ಆಹಾ ಅಂತತಿ ನಿಂತ ಪಾತತಿದ್ಲು. ಅಡಗಿ ತೂದಲು ಮಾಯ ಅವದು.
ಅಂಬುಜತ್ತೆ ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ. ನನ್ನ ಕೂದ್ಲಾಕತ್ತೆ ಹಿಂಗ್ ಮಾಡಕ್ಕಿದ್ಯಾ? ಊರಾಗ್ನವ್ರಿಗೆ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತಾ ಇದೀಯ, ನನ್ನ ಕೂದ್ಲು ಕಿತ್ತಾಕಿದ್ಯಾ ನೀನು? ಸರೋಜಿ ದೇವ್ರಣಿಗೂ ನನ್ನ ತಮಾಷೆಗೆ ಅಂದಿತ್ತು, ನಿನ್ ಕೂದ್ಲು ಕಿತ್ತಾಕ್ಬೇಕು ನಿನ್ ಗುಂಡು ಮಾಡ್ಬೇಕು ಅನ್ನೋದು ನನ್ನ ಮನ್ಸಾಗೆ ಇಲ್ಲೇ ಸರೋಜಿ. ಅಯ್ಯೋ ಎಲ್ಲರೂ ಸೇರ್ಕೊಂಡು ನಂಗೆ ಗುಚ್ಚಿಡ್ತಾ ಇದ್ದೀರಲ್ಲೇ ಲೇ, ಇದು ಕನ್ಸೆ ನಿಜವೇ ಹೇಳೆ ಸರೋಜಿ, ನೀನ್ ಕೂದ್ಲಿಲ್ಲೇನೆ ಇವಾಗ? ಅಯ್ಯೋ ನನ್ ಕೂದ್ಲೇ ಇಲ್ಲಲ್ಲತ್ತೆ, ಎಂತ ಕೆಲಸ ಮಾಡ್ದೆ ಅಂಬುಜತ್ತೆ, ಮಾವನ್ ಬಂದ್ರೆ ಇನ್ನೇನಿಲ್ಲ ಅಷ್ಟೇ. ಅಯ್ಯೋ ನಿನ್ನೆಲ್ಲ ಕಳ್ಳಿ ನನ್ನೇನು ಸುಮ್ಮನೆ ಬಿಡ್ತಾನೆ, ಯಾಕೆ ಇವತ್ತು ಹಿಂಗಾತಾಯ್ತು ನನ್ನ ಕೆಲಸ ಎಲ್ಲ? ಬೆಳಗ್ಗೆನೆ ಎದ್ದು ಯಾರ ಮಕ್ಕ ನೋಡಿದ್ನೆ, ಎಂತ ಕೆಲಸ ಆಗೋಯ್ತು?
ಚಡಜಿ ಕೂಲು ಇಲ್ಲ, ಚಡಜಿ ಕೂಲು ಇಲ್ಲ, ಎಂತ ತತ್ತ ಆಯ್ತು ತೂಪಡು ತೂಪಡು ನಮ್ಮ ಅಂತತಿ ತೂಪಡು. ಆದಿ ತೆಂತಡ ಆದಿ ತೆಂತಡ ಆದಿ ತೆಂತುಡು ಏನ ತೇಹಿ ಮಾಡಪ್ಪ ಇಲ್ಲಿ ಬಾ. ಏನೇ ಆಯ್ತಂದ್ರೆ ಕಾಯ್ಲಿನ ನಾನು ಆಯ್ತಂದ ಇರ್ತೀನಿ. ಅಲ್ಲಿ ನೋರು ನಿಮ್ಮಮ್ಮನ ಚಡೋಜಿ ಅಮ್ಮನ್ನ. ಅಮ್ಮ ಏನು ಬರ್ತೀನಿ ತಲೆ ಚೂಳೆಲ್ಲ ಗುಚ್ಕೊಂತಿದೀಯ, ಯಾಕೆ ಏನಾಯ್ತು?
ನಾನಲ್ಲಲೇ ನಿಮ್ಮ ಅಂಬುಜಿ ಅಜ್ಜಿ. ಏನ್ ಮಾಡೋಣ ನೋಡ, ನನ್ನ ತಲೆಗಿನ ಕೂದಲು ಒಂದು ಇಲ್ದಂಗೆ ಮಾಡ್ಬಿಟ್ಟವಳೆ.
ಎಂತ ತೆತ್ತ ಹಾಯೋಯ್ತು ತಡೋದಿ ತಿಳದಾಗ ಆಹಾಹಾ, ನನ್ನ ತೂದಲು ತತ್ತು ಮಾಡಿದ ನೀನು, ನಿನ್ನ ಮಗಳ ತೂದಲು ತತ್ತು ಮಾರಿನಿ, ನಿನ್ನ ತೂದಲು ತತ್ತು ಮಾರಿನಿ ನಾನು. ಅಮ್ಮ, ತಾತನ ಬಂದರೆ ಬೈತಾಳ ನಿನ್ನ.
ನಾನಂತೂ ಬದುಕಿರಲ್ಲ. ಎಲ್ಲ ಕೂದ್ಲಿಲ್ಲ ಅಂದ್ರೆ ನಾನು ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ನಾನೆಲ್ಲ ಕೆರೆನ ಬಾಯಿನ ನೋಡ್ಕೊಂತೀನಿ. ನಾನು ಕೂದ್ಲಿಲ್ದಂಗೆ ಮಾಡೋಳೆ ನಮ್ಮ ಅತ್ತೆ. ಅಣ್ಣ ಮಗಳು ಅನ್ನೋ ಒಂಚೂರು ಕೂಡ ಕನಿಕರ ಇಲ್ಲ ಇವಳ್ಕ. ಇವಳು ಹೊಟ್ಟೆ ಉದ್ದೋಗ, ಇವಳು ಸರ್ವನಾಶ ಆಗೋಗ, ಇವಳಿಗೆ ಬರಬಾರ್ದು ರೋಗ ಬಂದು ಶಾಪೆ ಸುತ್ಕೊಂಡು ಹೋಗ. ಇವಳು ಕರಿ ನಾಗರವ್ ಕಚ್ಚ, ಬಿಳಿ ನಾಗರವ್ ಕಚ್ಚ, ಎಂತ ಕೆಲಸ ಮಾಡ್ಬಿಟ್ಟವಳೆ. ನಾನಂತೂ ಒಂದು ನಿಮಿಷ ಬದುಕಿರಲ್ಲ. ನನ್ನ ಸಾವು ಕಂಬು ಜತ್ತನೆ ಕಾರಣ. ಲೇ, ಹಂಗೆಲ್ಲ ಮಾಡ್ಕೊಂಬಿಟ್ಟೆ ಕಲ್ದಿದ್ದೀರ. ಇವಾಗ ನಿಮ್ಮ ಮಾವನ ನನ್ನ ಮೇಲೆ ರೋಜು ಸಮಾಧಾನವಾಗವನೆ, ಇನ್ನೇನಿಲ್ಲ ಅಷ್ಟಲ್ಲೇ. ಹಂಗೆಲ್ಲ ಮಾಡ್ಬೇಡ ಕಲ್ದಿರಲ್ಲ. ನಾನು ಏನಾನ ಮಾಡಿದ್ನೇನೆ? ಏನಾನ ಮಾಡ್ದ? ನಾನು ಪಾಡದ್ ನಾನು ಇಲ್ಲಿ ಕೂತ್ಕೊಂಡಿದ್ದೀನಲ್ಲೇ. ನಾನು ಏನಾನ ಮಾಡಿದ್ನಾ? ನೀನ್ ಯಾಕ ನನ್ನ ಕೂದ್ಲು ಮಾಯ ಮಾಡ್ಸಿದ್ದ? ಸುಬ್ಬಿಕ ಮಗಳು ನೋಡ್ಕೊಟ್ಟೆ, ಆ ಸೈಲೆನ್ಸ್ ಸಿಸ್ಟರ್ಕ ನಿಧಿ ಹುಡ್ಕೊಟ್ಟೆ. ಇವಾಗ ನನ್ನ ಕೂದ್ಲಕ ಯಾವಾಗಿದ್ಯಾ? ನಾನಂತೂ ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ನಾನೆಲ್ಲ ನಾವು ಕ್ಯಾರೇನ ಬಾಯಿ ನಾನು ನೋಡ್ಕೊಂತೀನಿ. ಲೇ ಚಿಕ್ಕನೆ.
ಇವಳು ಬಂದದ ಬರಬಾರ್ದು ರೋಗ. ಮೂರು ಕಾಸು ಕಾಸು ಬಿದ್ದು ತಲೆಗಿನ ಕೂದಲೆಲ್ಲ ಗಿಸ್ಕೊಂಡವಳು ನೋಡು. ಥೂ, ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ. ಹೆಂಗ್ಸ್ರಕ ಅಂದಾನೆ ಕೂದ್ಲೆ ಏನು ಬಂದಿರೋದು ನಿಂಕ?
ಅಯ್ಯೋ, ಇವನು ಬಂದ್ಬಿಟ್ಟ, ಇನ್ನೇನಿಲ್ಲ ಅಷ್ಟೇ. ನನ್ನ ಜನ್ಮ ಜಾಸ್ತಿ ಆಗ್ಬಿಡ್ತಾನೆ.
ಏನೇ ನಿಂಕ ಬರಬಾರ್ದು ಬಂದಿರೋದು ರೋಗ? ಹೆಣ್ಮಕ್ಳಿಗ ಇರೋದೇ ಕೂದ್ಲಿಂದ ಅಂದ. ಮೂರು ಕಾಸುಗೋಸ್ಕರ ಕೂದಲೇ ಬಡ್ಸ್ಕೊಂಡಿದ್ಯಲ್ಲೇ, ಏನಕ್ಕೆ ಬಂದಿರೋದು? ನಮ್ಮಪ್ಪನ ಬರ್ಲಿ ಇವತ್ತು, ಬರ್ಲಿ ಇವತ್ತು ನಮ್ಮಪ್ಪನ.
ಚಿಕೋನೆ, ದೇವ್ರ ಜೊತೆಗೆ ನಾನಲ್ಲಲೇ, ನಿಮ್ಮ ಅಮ್ಮನ ಶಾಪ ಕೊಟ್ಬಿಟ್ಟವಳೆ, ಕೂದಲೆಲ್ಲ ಮಾಯಾಗೋಗ್ಬಿಡ್ಲಿ ಅಂತ. ಎಲ್ಲ ಮಾಯಾಗೋಗ್ಬಿಟ್ಟುಲೇ.
ನಮ್ಮಮ್ಮನ ಶಾಪ ಕೊಟ್ಲಾ? ನಮ್ಮಮ್ಮನ ಏನಕ್ಕೆ ಶಾಪ ಕೊಡ್ತಾಳೆ? ನಮ್ಮಮ್ಮನ ದೇವ್ರೇನೆ ಆಕಾಶದಿಂದ ಇಳ್ದ್ಬಿಟ್ಟು ಬಂದವಳ? ನಿಂಗೇನು ಹುಚ್ಚಿಗಿಚ್ಚಿರ್ತದ ಹೆಂಗೆ?
ನನ್ನ ಮಾತು ಸುಳ್ಳಾದ್ರೆ ಬೇಕಾದ್ರೆ ನಿಮ್ಮ ಅಮ್ಮನ್ ಕೇಳು, ಏನಂದ್ರೆ ಅದೇ ಆಗ್ತದೆ. ನನ್ನ ಮಾತು ಸುಳ್ಳಾದ್ರೆ ಕೇಳು, ಅಲ್ಲೇ ಅವಳೆ.
ಹೌದೇನಮ್ಮ?
ನಾನೇನು ಹೇಳಿಲ್ಲಪ್ಪ, ನಂಗೇನು ತಿಳಿದ ಚಿಕ್ಕೋನೆ. ದೇವ್ರ ಸತ್ಗೆ ನಂಗೆ ತಿಳಿದು. ಇವಾಗ ನಿನ್ನ ಮೈ ಮೇಲೆ ಬಟ್ಟೆ ಆಗೋಗ್ಲಿ ಅಂದ ತಕ್ಷಣ ಆಗೋಗ್ಬಿಡ್ತದಾ? ಶಿವನೇ, ನಾನು ಹೇಳಿಲ್ಲೇನಾ ನಿಮ್ಮ ಅಮ್ಮನ ಏನಂದ್ರೆ ಅದಾಗ್ತದಂತ? ನನ್ನ ಕೂದ್ಲಕ್ಕೂ ಹಿಂಗೆ ಮಾಡಿದ್ಲು. ನಾನು ಮಾತ್ರ ಬದುಕಿರಲ್ಲಪ್ಪ, ನಾನು ಮಾತ್ರ ಬದುಕಿರಲ್ಲ. ನಾನು ಎತ್ತನ ಹೊರಟೋತೀನಿ, ಎತ್ತ ಹೊರಟೋಗಲ್ಲ, ಎಲ್ಲ ದೂರ ಹೋಗಿ ಸತ್ತೋಗ್ಬಿಡ್ತೀನಿ. ನಂಗೆ ಕೂದ್ಲು ಬೇಕು, ನಂಗೆ ಕೂದ್ಲು ಬೇಕು.
ಅಮ್ಮ, ಈ ಯಾಕಮ್ಮ, ಏನಾಯ್ತಮ್ಮ ನಿಂಕ? ಏನಾಯ್ತು ನಿಂಕ? ಏನಾಯ್ತಮ್ಮ ನಿಂಕ?
ಮುಂದುವರಿಯುವುದು.